ಚಿತ್ರ ಅನಾವರಣ ಆಯಿತು. ಅವರಿಗೆ ಎಲ್ಲರೂ.
ಹೆಗ್ಗೆರೆ ಗ್ರಾಮದ
ಅಭಿಮಾನಿ ಬಳಗದ ಪದಾಧಿಕಾರಿಗಳು ಮತ್ತು ನಮ್ಮ ಹೆಗ್ಗೆರೆ ಗ್ರಾಮದ ಎಲ್ಲ ಬಂಧುಗಳಿಗೆ ಈ ದಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟಿದಬ್ಬದ ಪ್ರಯುಕ್ತ ಇವತ್ತೇನಿದೆ ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.
ಒಂದು ಗ್ರಾಮದಲ್ಲಿ ಒಂದು ಇದೇ ತಾಲೂಕ್ ಮಟ್ಟದ ಹಳ್ಳಿ ಅಲ್ಲ, ಒಂದು ಗ್ರಾ ತಾಲೂಕಿನ ಒಂದು ಹಳ್ಳಿಯಲ್ಲಿ ಒಂದು ವಿಷ್ಣುವರ್ಧನ್ ಅವರ ಇಷ್ಟು ನೂರಾರು ಜನ ಅಭಿಮಾನಿಗಳಿದ್ದೀರಿ. ಯಾಕೆಂದ್ರೆ ಕನ್ನಡ ಚಲನಚಿತ್ರರಂಗದಲ್ಲಿ ಎಲ್ಲಾರು ಕಂಡಂತ ಮೇರು ನಟ ವಿಷ್ಣುವರ್ಧನ್ ಅವರು. ತುಂಬಾ ಅವರು ಮೇರು ನಟ ಅನ್ನೋ ಒಂದು ಮನೋಭಾವನೆ ಅವ್ರಿಗೆ ಅಹಮ್ಮನ ಇರ್ಲಿಲ್ಲ. ಯಾಕೆಂದ್ರೆ ಜನಸಾಮಾನ್ಯಲ್ಲಿ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಜೀವನ ಮಾಡಿದ್ದಾರೆ. ಅವ್ರನ್ನ ಅವ್ರು ಬಿಟ್ಟೋದಂತ ಆದರ್ಶಗಳನ್ನ ನಾವು ಕೂಡ ಮುಂದೆ ಅಳವಡಿಸ್ಕೊಂಡು, ಯಾಕೆಂದ್ರೆ ಅವ್ರ ಸಿಂಪ್ಲಿಸಿಟಿ, ಅವರು ಸಾಮಾಜಿಕವಾಗಿ ಎಲ್ಲಾ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ನೋಡ್ತಿದ್ರಿ, ತುಂಬಾ ಸಿಂಪಲ್ ಆಗಿ ಬಂದು ಕಾರ್ಯಕ್ರಮನ ನಡೆಸ್ಕೊಡ್ತಿದ್ರು. ಆ ಒಂದು ಉದ್ದೇಶನ ಇಟ್ಕೊಂಡು ನಾವು ಕೂಡ ಅದೇ ರೀತಿ ಸಿಂಪ್ಲಿಯಾಗಿ ಎಲ್ಲರೂ ಜೊತೆಲಿ ಒಗ್ಗು ಒಗ್ಗಟ್ಟಾಗಿ ಆ ಆಚರಿಸ್ಕೊಂಡು ಹೋಗೋಣ ಅವ್ರನ್ನ ಹೆಸರನ್ನ. ಯಾಕೆಂದ್ರೆ ಅವರು ನಿಧನರಾಗಿ ಹದಿಮೂರು ವರ್ಷ ಕಳೆದ್ರು ಕೂಡ ಇನ್ನೂ ಜೀವಂತವಾಗಿದ್ದಾರೆ ಅಂತ ಹೇಳಿ ಹೆಗ್ಗೆರೆ ಗ್ರಾಮ ತೋರಿಸ್ಕೊಡ್ತಿದ್ದಾರೆ. ಯಾಕೆಂದ್ರೆ ಇವತ್ತು ಆ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿರೋದು ತುಂಬಾ ಸಂತೋಷವಾಗಿದೆ. ಯಾಕೆಂದ್ರೆ ಅವರ ಅಳಿಯಾದಂತ ಅನಿರುದ್ಧ ಅವರು ಕೂಡ ನಾವು ಇಲ್ಲಿ ಕರ್ಸಿ ಅವ್ರನ್ನ ಅನಾವರಣ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತು. ಅವರು ಕೂಡ ಈ ಮೈಸೂರಲ್ಲಿ ಇವತ್ತು ಅವ್ರ ಕಾರ್ಯಕ್ರಮ ಇದೆ, ಉದ್ಘಾಟನೆ ಇರೋದ್ರಿಂದ ಹುಟ್ಟಿದಬ್ಬದ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಅವ್ರು ಬರಕ್ಕಾಗ್ಲಿಲ್ಲ ಅನಿವಾರ್ಯತೆ ಕಾರಣದಿಂದಾಗಿ. ಮುಂದಿನ ದಿನಗಳಲ್ಲೂ ಕೂಡ ಅವ್ರನ್ನ ಕರ್ಸೋಂತ ವ್ಯವಸ್ಥೆ ಮಾಡೋಣ. ಈ ವಿಷ್ಣುವರ್ಧನ್ ಅವರ ಹೈವೇ ರೋಡ್ ಆದ್ಮೇಲೆ ಏನಾರು ಸಾಧ್ಯವಾದ್ರೆ ಒಂದು ನಿಂತಿರುವಂತ ಆ ಇದು ಮೂರ್ತಿನ ಕೆತ್ತನೆ ಮಾಡಿಸಿ ಅವ್ರನ್ನ ಸರ್ಕಲ್ ಒಂದು ಸರ್ಕಲ್ಗೆ, ಯಾಕೆಂದ್ರೆ ಹೆಗ್ಗೆರೆ ಇವತ್ತು ಗ್ರಾಮಕ್ಕೆ ವಿಷ್ಣುವರ್ಧನ್ ಸರ್ಕಲ್ ಅಂತ ಹೇಳಿ ನೀವು ಹೆಸರಿಟ್ಟಿದ್ದೀರಾ, ಅದು ತುಂಬಾ ಸಂತೋಷದ ವಿಚಾರ. ಯಾಕೆಂದ್ರೆ ಇಷ್ಟೊಂದ್ ಜನ ಅಭಿಮಾನಿಗಳು ಆ ಇದಾರೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ. ಯಾಕೆ ಯಾಕೆಂದ್ರೆ ಹದ್ಮೂರು ವರ್ಷ ಇದೆ ನಿಧಾನವಾಗಿ, ಆದ್ರೂ ಅವ್ರು ಜೀವಂತವಾಗಿ ಹದ್ನಾಲ್ಕು ವರ್ಷ ಅವ್ರನ್ನು ಯಾವ್ದ್ರೂ ಜೀವಂತವಾಗಿ ಇಟ್ಟಿದ್ದೀರಾ, ಅದು ತುಂಬಾ ಖುಷಿ ಆಯ್ತು. ನಮ್ಮನ್ನು ಕರೆಸಿ ಈ ಒಂದು ಮೂರ್ತಿ ಉದ್ಘಾಟನೆ ಮಾಡಿಸ್ಲಿಕ್ಕೆ, ಬರ್ತಡೇ ಕೇಕ್ ಕಟ್ ಮಾಡಿಸಿದ್ದು ತುಂಬಾ ಸಂತೋಷವಾಗಿದೆ.
ರಾಜ್ಯದಲ್ಲಿ ಕೂಡ ಎಲ್ಲಿಯೂ ಕೂಡ ಈ ತರದ ಒಂದು ಹಳ್ಳಿನಲ್ಲಿ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ದು ಇದೇ ಪ್ರಥಮ ಅಂತ ನಾನು ಅಂದ್ಕೊಂಡಿದ್ದೇನೆ. ಹೆಗ್ಗೆರೆ ಮತ್ತು ಸೊಪ್ಪಂಜೂರು ಗ್ರಾಮಸ್ಥರು ಎಲ್ಲರೂ ಕೂಡ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಸಂಘಟನೆ ಆಗಬೇಕು, ಜನ ಸೇರ್ಬೇಕು, ಇಂಥವನ್ನ ವಿಜೃಂಭಿಸ್ತಕ್ಕಂತ ಕೆಲಸಗಳನ್ನ ಮಾಡಿದಂತ ಎಲ್ಲ ಸಂಘಟಕರಿಗೆ ನಾನು ಧನ್ಯವಾದವನ್ನ ಹೇಳ್ತೇನೆ. ಇದು ಹಿಂಗೆ ಮುಂದೆ ಇನ್ನು ಅತಿ ಹೆಚ್ಚು ಜನ ಸೇರಿ ಮಾಡ್ತಕ್ಕಂಥದ್ದಾಗ್ಲಿ, ಇನ್ನೂ ಅತಿ ಹೆಚ್ಚು ವಿಜೃಂಭಣೆ ಆಗ್ಲಿ, ಶಾಂತಿ ಶಾಂತಿಯಿಂದ ಆಗ್ಲಿ ಅಂತಕ್ಕಂಥ ನನ್ನ ಕಳಕಳಿ.
ನಾವು ಚಿಕ್ಕವರಿಂದಲೂ ಕೂಡ ಅವರ ಫಿಲ್ಮ್ಗಳನ್ನ ನೋಡ್ಕೊಂಡು ಬೆಳೆದಂತವ್ರು. ವಿಷ್ಣುವರ್ಧನ್ ಹೇಗೆ ಅಂದ್ರೆ ಅವರ ಪ್ರತಿ ಫಿಲ್ಮ್ ಕೂಡ ಒಂದೊಂದು ಸಂದೇಶಗಳು ಇಟ್ಟಿರೋರು. ನ್ಯಾಯ, ನೀತಿ, ಧರ್ಮ, ಈ ಪ್ರತಿ ಅವರ ಪ್ರತಿ ಫಿಲ್ಮ್ದಲ್ಲೂ ಕೂಡ ಸಮಾಜಕ್ಕೆ ಒಂದ್ ಒಳ್ಳೆ ಸಂದೇಶಗಳನ್ನ ಕೊಟ್ಟು ಹೋಗಿರೋಂತ ವ್ಯಕ್ತಿ ಅಂದ್ರೆ ವಿಷ್ಣುವರ್ಧನ್ ಅವರು. ಅವರು ಅವ್ರು ಕೊಟ್ಟಿರೋ ಸಂದೇಶಗಳನ್ನ ಈಗ ಎಷ್ಟು ವಿಚಾರಗಳನ್ನ ಇಟ್ಕೊಂಡು ಅವರು ಫಿಲ್ಮ್ ತೆಗೆದಿದ್ರು ಅಂದ್ರೆ ಇವತ್ತು ನಾವೇನು ಅವ್ರನ್ನ ಒಬ್ಬ ವ್ಯಕ್ತಿಯಾಗಿ ಹುಟ್ಟಿದಂತವ್ರು ಕೂಡ ಅವ್ರು ಸತ್ತು ತೀರೋಗಿ ಎಷ್ಟೋ ವರ್ಷಗಳಾದ್ರೂ ಕೂಡ ಅವರು ಇನ್ನು ನೂರಾರು ವರ್ಷ ನಮ್ ಜೊತೆ ಕೂಡ ಯಾವತ್ತೂ ಇರ್ತಾರೆ. ಯಾಕೆಂದ್ರೆ ಆ ವ್ಯಕ್ತಿ ನಮ್ ಜೊತೆ ಇರ್ಬೋ ಇರ್ದೇ ಇರ್ಬೋದು, ಆದ್ರೆ ಕೊಟ್ಟೋಗಿರೋ ಸಂದೇಶಗಳು ನಮ್ ಜೊತೆ ಅಜರಾಮರವಾಗಿರ್ತವೆ ಅಂತ ಹೇಳ್ತಾ, ಹಾಗೂ ಹೆಗ್ಗೆರೆ ಗ್ರಾಮದಲ್ಲಿ ಮೊನ್ನೆ ಯಾರೋ ಕೇಳಿದಾಗ ಹೇಳ್ತಾ ಇದ್ರು, ಹೆಗ್ಗೆರೆ ಗ್ರಾಮದಲ್ಲಿ ವಿಷ್ಣುವರ್ಧನ್ ಏನ್ ಅಷ್ಟೊಂದು ಅಭಿಮಾನ ಹೀಗೆ ಅಂತ. ನಾವು ತಾಲೂಕಿನಲ್ಲಿ ಕೆಲವೇ ಕೆಲವು ಒಂಥರ ಏನೋ ಗಂಡು ಮೆಟ್ಟಿದ ಹಳ್ಳಿಗಳು ಅಂತ ಇದಾವೆ, ಗಂಡು ಮೆಟ್ಟಿದ ಊರುಗಳು ಅಂತ. ಅದ್ರಲ್ಲಿ ಹೆಗ್ಗೆರೆ ಕೂಡ ಒಂದು ಗಂಡು ಮೆಟ್ಟಿದ ಊರು ಅಂತ ಹೇಳಕ್ಕೆ ನಾನು ತುಂಬಾ ಖುಷಿ ಪಡ್ತೇನೆ. ಹಾಗೆ ಹೆಗ್ಗೆರೆಯಲ್ಲಿ ಯಾವುದೇ ವಿಚಾರಕ್ಕೆ ನಿಂತ್ಕೊಂಡ್ರೆ ಅವ್ರು ಯಾವತ್ತೂ ಕೂಡ ಬೆನ್ ಕೊಡಲ್ಲ, ಎದೆ ಕೊಟ್ಟೆ ಹೋರಾಟ ಮಾಡೋಂಥದ್ದು. ಇದನ್ನ ಇಂಥ ಒಂದು ದೊಡ್ಡ ಕಾರ್ಯಕ್ರಮನ ಹೆಗ್ಗೆರೆ ಅಂತ ಒಂದು ಹಳ್ಳಿ ಮಾಡಿರೋದು ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡೋ ವಿಚಾರ.
ಮತ್ತೆ ಅದನ್ನೇ ಹೇಳೋದು ನಾನು ಮೊದಲಿಗೆ.